ಶಾಲೆಯಲ್ಲಿ ವಂದೇ ಮಾತರಂ ಹಾಡು ಹಾಡಿದ ತಪ್ಪಿಗೆ ಆ ಬಾಲಕನನ್ನ ಶಾಲೆಯಿಂದ ಆಚೆ ಹಾಕಲಾಗುತ್ತೆ. ಮುಂದೆ ಅದೇ ಬಾಲಕ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಸೆಪ್ಟೆಂಬರ್ 27, 1925ರಲ್ಲಿ ವಿಜಯದಶಮಿಯ ದಿನದಂದು RSSನ ಸ್ಥಾಪನೆ ಮಾಡ್ತಾರೆ. ಅವ್ರ ಹೆಸರೇ ಕೇಶವರಾವ್ ಬಲಿರಾಮ್ ಹೆಗಡೆವಾರ್. ಅಂದು ಕೇವಲ 5 ಜನರೊಂದಿಗೆ ಶುರುವಾದ ಶಾಖೆ ಇಂದು ಭಾರತದಾದ್ಯಂತ 50,000ಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ ಹಾಗೂ 90 ಲಕ್ಷಕ್ಕಿಂತ ಅಧಿಕ ಸ್ವಯಂ ಸೇವಕರನ್ನ ಹೊಂದಿದೆ. RSSನ ಮೆಂಬರ್ಶಿಪ್ಗೆ ಯಾವುದೇ ರೀತಿಯ ರಿಜಿಸ್ಟ್ರೇಷನ್ ಇರೋದಿಲ್ಲ ಹಾಗೂ RSS ಯಾರಿಗೂ ಸಹ ID card ಆಗಲಿ, ಬಿಸ್ನೆಸ್ ಕಾರ್ಡ್ ಆಗಲಿ ಕೊಡೋದಿಲ್ಲ. ದೇಶದ ಪ್ರತಿಯೊಬ್ಬ ನಾಗರಿಕನು ತನಗೆ ಇಚ್ಛೆ ಆದಾಗ RSSನ ಸೇರಬಹುದು ಹಾಗೂ ಬೇಡ ಅಂದಾಗ ಇದರಿಂದ ದೂರ ಹೋಗ್ಬೋದು. ಆದರೆ ಆ ರೀತಿ ದೂರ ಹೋದವರ ಸಂಖ್ಯೆ ತುಂಬಾ ವಿರಳ. RSSನಲ್ಲಿ ಭಗವಾ ಧ್ವಜವೇ RSSನ ಹೆಡ್ ಆಗಿರುತ್ತೆ. ಅದರ ಅಡಿಯಲ್ಲಿಯೇ ಎಲ್ಲ ಸಂಕಲ್ಪಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಅದರಂತೆ ದೇಶಕ್ಕಾಗಿ ಸೇವೆಗೈಯಲಾಗುತ್ತದೆ. RSS ಪ್ರಾರಂಭವಾಗಿ ಇಲ್ಲಿಗೆ 100 ವರ್ಷಗಳಾದವು. ಈಗ ಇದು ಶತಮಾನೋತ್ಸವದ ಸಂಭ್ರಮದ ಸಮಯ. ಈ ಸಂಭ್ರಮಾಚರಣೆಯ ಸಲುವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಕ್ಟೋಬರ್ 12ರಂದು ನಮ್ಮ ಕಲಬುರಗಿಯಲ್ಲಿ ಪಥಸಂಚಲನವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಗಂಜ್ನಲ್ಲಿರುವ ನಗರೇಶ್ವರ ಶಾಲೆಯಿಂದ ಮಧ್ಯಾಹ್ನ 3 ಗಂಟೆಗೆ ಈ ಪಥಸಂಚಲನವನ್ನು ಹಮ್ಮಿಕೊಳ್ಳಲಾಗಿದೆ ಹಾಗೂ ಸಾಯಂಕಾಲ 5 ಗಂಟೆಗೆ ಶ್ರೀ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಸಾರ್ವಜನಿಕ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ.